ನಮಸ್ತೆ, ಬದುಕಿನ ಕತೆಗೆ ನಿಮಗೆಲ್ಲ ಸ್ವಾಗತ. ಅವರು ಒಂದು ಕಂಪನಿಯಲ್ಲಿ ಸುಮಾರು ಹದಿನೈದು ವರ್ಷಗಳಿಗಿಂತಲೂ ಹೆಚ್ಚು ಕಾಲ ಕೆಲಸ ಮಾಡಿದವರು. ನಂಗೆ ಅವ್ರನ್ನ ತುಂಬಾ ಪರಿಚಯ. ಅನೇಕ ಜಾಬ್ ಆಫರ್ಗಳು ಅವ್ರಿಗೆ ಅದರ ಮಧ್ಯೆ ಬಂದಿತ್ತು. ಅವ್ರು ಅದಕ್ಕೆ ಈ ಕಂಪನಿ ಚೆನ್ನಾಗಿದೆ, ಯಾಕೆಂದ್ರೆ ಅವರು ಆ ಕಂಪನಿ ಒಂದು ಸಣ್ಣ ಹಂತದಲ್ಲಿದ್ದಾಗ ಆ ಕಂಪನಿಯಲ್ಲಿ ಜಾಬ್ಗೆ ಸೇರಿದವರು. ಈಗ ಕಂಪನಿ ದೊಡ್ಡ ಮಟ್ಟಿಗೆ ಬೆಳೆದು ನಿಂತಿತ್ತು. ಅದಕ್ಕೆ ತಕ್ಕಂತೆ ಅವ್ರಿಗೆ ಪ್ರತಿ ವರ್ಷ ಒಳ್ಳೆ ಒಂದು ಹೈಕ್ ಎಲ್ಲವೂ ಸಿಕ್ತಿತ್ತು. ಇವರ ಕೆಲಸಕ್ಕೆ ಒಳ್ಳೆ ಮನ್ನಣೆ ಇತ್ತು. ಸೊ he also happy, ನಾನು ಯಾಕೆ ಬೇರೆ ಕಡೆ ಹೋಗ್ಲಿ, ನಾನು ಇಲ್ಲೇ ಇರ್ತೀನಿ, ಇಲ್ಲಿ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಅವರಲ್ಲಿ ಒಂಥರ ಕಂಫರ್ಟ್ ಝೋನ್ಗೆ ಜಾರಿ ಬಿಡ್ತಾರೆ. ವೀಕೆಂಡ್ ಮೂಡ್ ನಲ್ಲಿ ಇರ್ತಾರೆ ಅವತ್ತು. ಅವ್ರಿಗೆ ಎಚ್ ಆರ್ ಕಡೆಯಿಂದ ಕಾಲ್ ಬರುತ್ತೆ. ಅದು ವರ್ಕಿಂಗ್ ಡೇನೂ ಅಲ್ಲ, ವೀಕೆಂಡ್. ಎಚ್ ಆರ್ ಕಡೆಯಿಂದ ಕಾಲ್ ಬಂದಾಗ ಇವ್ರು ಏನಪ್ಪಾ ಅಂತ ನೋಡಿದ್ರೆ ಎಚ್ ಆರ್ ಹೇಳ್ತಾರೆ ಎಚ್ ಆರ್ ಹೇಳ್ತಾರೆ ನಮ್ ಕಂಪನಿಯಲ್ಲಿ ಈಗ ಫೈನಾನ್ಷಿಯಲ್ ಕ್ರೈಸಿಸ್ ಇದೆ, ಹಾಗಾಗಿ lay off ಮಾಡ್ತಾ ಇದೀವಿ, ನಿಮಗೆ ಇವತ್ತಿಗೆ ನಮ್ಮ ಕಂಪನಿಯಲ್ಲಿ ಸರ್ವಿಸ್ ಎಂಡ್ ಆಗ್ತಾ ಇದೆ, ಮೂರ್ ತಿಂಗಳು ಅದಕ್ಕೇನೋ ಕಂಪನ್ಸೇಟ್ ಏನ್ ಕೊಡ್ತೀವಿ ಅದು ಕೊಡ್ತೀವಿ ಅಷ್ಟ್ ಹೇಳಿ ಫೋನ್ ಇಟ್ಬಿಡ್ತಾರೆ. ಇವ್ರಿಗೆ ಏನ್ ಮಾಡ್ಬೇಕು ಅಂತ ಗೊತ್ತಾಗಲ್ಲ. ಬರೋಬ್ಬರಿ ಹದಿನೈದು ವರ್ಷಕ್ಕಿಂತ ಹೆಚ್ಚು ಕಾಲ ಕಂಪನಿಯಲ್ಲಿ ದುಡ್ದಿರ್ತಾರೆ, ಮಕ್ಳಿದ್ದಾರೆ, ಸ್ಕೂಲಿಗೆ ಹೋಗೋದು, ರೆಂಟೆಡ್ ಹೌಸ್, ಒಂಥರ ಹೌಸ್ ವೈಫ್ ಆಗಿ ಅವರ ವೈಫ್ ಇರ್ತಾರೆ. ಇವರನ್ನ ನಂಬಿಕೊಂಡಿರುವ ಫ್ಯಾಮಿಲಿ, ಅಪ್ಪ ಅಮ್ಮ ಎಲ್ಲ ರಿಟೈರ್ಡ್ ಆಗಿ ಇವ್ರನ್ನೇ ನಂಬಿಕೊಂಡಿರುವ ಫ್ಯಾಮಿಲಿ. ಏನ್ ಮಾಡ್ಬೇಕು, ಎಲ್ಲಿಗೆ ಹೋಗ್ಬೇಕು ಮುಂದೆ? ಮೂರ್ ತಿಂಗಳು ಏನ್ ಕಂಪನ್ಸೇಟ್ ಕೊಡ್ತಾರೆ ಅದು ಎಲ್ಲಿಗೂ ಸಾಕಾಗಲ್ಲ. ಈ ಬೆಂಗಳೂರಲ್ಲಿ ಇದ್ದವ್ರಿಗೆ ಗೊತ್ತು, ಎಷ್ಟು ಸ್ಯಾಲ್ರಿ ಬಂದ್ರು ಆ ಸ್ಯಾಲ್ರಿ ಹಾಗೆ ಕರಗ್ತಾ ಇರುತ್ತೆ. ಹಾಗಿರುವಾಗ ಈಗ ನಾವು ನಾವೇ ಪ್ಲಾನ್ ಮಾಡಿ ಒಂದ್ ಜಾಬ್ ಬಿಡ್ಬೇಕು ಅಂದ್ರೆ ನಾವು ಒಂದು ಕಡೆ ಜಾಬ್ ಹುಡುಕಿದ ನಂತರ ಅಷ್ಟೇ ಬಿಡ್ತೀವಿ. ಸಡನ್ ಕಂಪನಿ ಈ lay off ಎಂಬ ಹೆಸರಿನಲ್ಲಿ ತೆಗ್ದಾಕಿದ್ರೆ ಹೇಗಾಗ್ಬೇಡ? ಇದು ಬರೀ ಒಬ್ಬರ ಕತೆ ಅಲ್ಲ, ಈಗ ಮಲ್ಟಿ ನ್ಯಾಷನಲ್ ಕಂಪನಿಯಲ್ಲಿ ಕೆಲಸ ಮಾಡ್ತಿರೋ ಪ್ರತಿಯೊಬ್ಬರ ಕತೆ ಆಗಿದೆ. ಯಾರಿಗೂ ಜಾಬ್ ಸೆಕ್ಯೂರಿಟಿ ಇಲ್ಲ. ಅದು ಎಷ್ಟೇ ದೊಡ್ಡ ಪೊಸಿಷನ್ ನಲ್ಲಿ ಇರ್ಲಿ, ಅವ್ರಿಗೆ ಜಾಬ್ ಸೆಕ್ಯೂರಿಟಿ ಎಂಬುದು ಇಲ್ಲವಾಗಿದೆ. ನೀವು ಕೇಳಿ ನೋಡಿ, ಈಗ ಬರ್ತಿರುವ ಸುದ್ದಿ, ಗೂಗಲ್ ಸುಮಾರು ಹಂಡ್ರೆಡ್ ಪ್ಲಸ್ ಎಂಪ್ಲಾಯಿನ ತೆಗ್ದಾಕಿದೆ. ಗೂಗಲ್ ನಲ್ಲಿ ಕೆಲಸ ಮಾಡಿದವರು ಬೇರೆ ಕೆಲಸ ಹುಡ್ಕೊಂಡು ಹೋಗಕ್ಕೆ ಸಾಧ್ಯ ಆಗುತ್ತೆ? ಆ ಒಂದು ಪ್ಯಾಕೇಜ್, ಆ ಅಷ್ಟೊಂದು ಸ್ಯಾಲ್ರಿ ಎಲ್ಲಿ ಕೊಡ್ತಾರೆ? ನಾವೇನ್ ಗೊತ್ತಾ, ನಮ್ಗೆ ಎಷ್ಟು ಸ್ಯಾಲ್ರಿ ಬರುತ್ತೋ ಅಷ್ಟಕ್ಕೆ ನಾವು ಅಡ್ಜಸ್ಟ್ ಆಗಿ ಹೋಗಿರ್ತೀವಿ. ಆ ತರ ಒಂದು ಲೈಫ್ ಸ್ಟೈಲ್ ರೂಢಿಸಿಕೊಂಡಿರ್ತೀವಿ. ಇದ್ದಕ್ಕಿದ್ದಂತೆ ಇಲ್ಲ ಸ್ಯಾಲ್ರಿ ಎಲ್ಲ ಬಂದಾಯ್ತು, ನಾನು ಡೌನ್ ಇಂದ ಸ್ಟಾರ್ಟ್ ಮಾಡುವ ಅಂದ್ರೆ ಅದು ಎಲ್ಲರಿಗೂ ಸಾಧ್ಯ ಆಗಲ್ಲ. ಕೆಲವರಿಗೆ ಅಂತೂ ಮನಸ್ಸು ಗಟ್ಟಿ ಮಾಡಿ ಬಂದಿದ್ದು ಬಂದಂತೆ ಬರ್ಲಿ ಅಂತೇಳಿ ಸ್ಟಾರ್ಟ್ ಮಾಡ್ತಾರೆ. ಇನ್ನು ಕೆಲವರು ಡಿಪ್ರೆಷನ್ಗೆ ಜಾರ್ತಾರೆ. ಈಗ ನಡೀತಿರೋದೇ ಅದು. ಎಷ್ಟೋ ಎಂಪ್ಲಾಯಿಗಳು ಜಾಬ್ ಇಲ್ಲದೆ ಪರದಾಡುವಂತ ಪರಿಸ್ಥಿತಿ ಈಗ ಎದುರಾಗ್ತಿದೆ. ಇದು ವರ್ಲ್ಡ್ ಅಲ್ಲಿ ಈ ರೀತಿ ಒಂದು ಸಿನಾರಿಯೋ ನಡೀತಾ ಇದೆ. ಅಮೆರಿಕದಿಂದ ಕೆಲಸ ಕಳೆದುಕೊಂಡು ಕಣ್ಣೀರಿಡುತ್ತಾ ಎಷ್ಟೋ ಜನ India ಕ್ಕೆ ವಾಪಸ್ ಬರ್ತಾ ಇದ್ದಾರೆ. ಈ ರೀತಿ ಒಂದು ಕಾಲ ಇತ್ತು, ಚೆನ್ನಾಗಿ ಓದಿದ್ರೆ ಒಳ್ಳೆ ಜಾಬ್ ಸಿಗುತ್ತೆ, ನಿನ್ನ ಲೈಫ್ ಸೆಟ್ಲ್ ಅಂತ. ಇವಾಗ ನೋಡಿದ್ರೆ ಯಾರ ಲೈಫ್ ಸೆಟ್ಲ್ ಅಂದ್ರೆ ಈ ದಿನ ಕಾರ್ಮಿಕರೇನಿರ್ತಾರೆ, ಡ್ರೈವರ್ಗಳೇನಿರ್ತಾರೆ, ಪ್ಲಮ್ಮರ್, ಅವ್ರ ಆ ರೀತಿಯ ವರ್ಕ್ ಇಲ್ಲಿ ಇರುವ ಸೆಕ್ಯೂರಿಟಿ ಈ ಮಲ್ಟಿ ನ್ಯಾಷನಲ್ ಕಂಪನಿಯಲ್ಲಿ ಕೆಲಸ ಮಾಡೋರಿಗೆ ಇಲ್ಲವಾಗ್ತಿದೆ.
ಈ ಎರಡ್ ಸಾವಿರದ ಇಪ್ಪತ್ತೈದನೇ ಇಸವಿಯಲ್ಲಿ ಈ lay off ಎಂಬ ಪೆಡಂಭೂತ ತುಂಬಾನೇ ಕಾಡ್ತಾ ಇದೆ. ಯಾವ ಕಂಪನಿಯಲ್ಲಿ ಒಂದು ಜಾಬ್ ಸೆಕ್ಯೂರಿಟಿ ಎಂಬುದು ಇಲ್ಲವಾಗ್ತಿದೆ. ಈಗ ನೋಡಿ, ಈ ಸೆಪ್ಟೆಂಬರ್ ಇಂದ ಈಚೆಗೊಂದು ಅಂಕಿಅಂಶ ಕೊಡ್ತೀನಿ. ಸೆಪ್ಟೆಂಬರ್ ಇಪ್ಪತ್ತೆರಡಕ್ಕೆ Fidelity National Service one thirty three members ನ lay off ಮಾಡಿದೆ. ಸೆಪ್ಟೆಂಬರ್ ಇಪ್ಪತ್ತು B and Q six fifty members ನ job ಕಳ್ಕೊಂಡಿದ್ದಾರೆ. ಆಟೋಮೊಬೈಲ್ ಇಂಡಸ್ಟ್ರಿಯಿಂದ ಸುಮಾರು ತೌಸಂಡ್ ಪ್ಲಸ್ ಜನರು job ಕಳ್ಕೊಂಡಿದ್ದಾರೆ. ಬಿ ಎಚ್ ಪಿ ಇದು ವರ್ಲ್ಡ್ ಲಾರ್ಜೆಸ್ಟ್ ಮೈನಿಂಗ್, ಅಲ್ಲಿ ಕೂಡ ಸೆವೆನ್ ಫಿಫ್ಟಿ ಮೆಂಬರ್ಸ್ job ಕಳ್ಕೊಂಡಿದ್ದಾರೆ. ಇನ್ನು ನೈಕ್, ಸ್ಟಾರ್ಬಕ್ಸ್, ಮೆಟಾ ಹೀಗೆ ಅನೇಕ ಅನೇಕ ಕಂಪನಿಗಳು ತನ್ನ ಎಂಪ್ಲಾಯಿನ ಮನೆಗೆ ಕಳಿಸ್ತಾ ಇದ್ದಾರೆ. ಅಲ್ಲದೆ ಹೈರಿಂಗ್ ಫ್ರೀಸ್ ಮಾಡಿದ್ದಾರೆ. ಅಂದ್ರೆ ಈಗ ಸದ್ಯಕ್ಕೆ ಯಾರನ್ನು ಆ ಕಂಪನಿ ರಿಕ್ರೂಟ್ ಮಾಡ್ತಾ ಇಲ್ಲ. ಹಾಗಾಗಿ ಹೊಸದಾಗಿ ಜಾಬಿಗೆ ಹುಡ್ಕೋರಿಗೆ ಕಷ್ಟ ಆಗ್ತಾ ಇದೆ. ಎಲ್ಲಾ ಕಂಪನಿಗಳು ಇರುವ job ಅನ್ನು ಫ್ರೀಸ್ ಮಾಡಿದ್ರೆ ಒಬ್ ಎರಡ್ ಮೂರ್ ಜನ ಮಾಡ್ತಿರೋ ಕೆಲಸವನ್ನು ಒಂದ್ ಇಬ್ಬರ ಮೇಲೆ ಒಬ್ಬರ ಮೇಲೆ ಹಾಕ್ತಾ ಇದೆ. ಹೀಗೆಲ್ಲ ಇರುವಾಗ ಒಂದು ಏನು ಮಲ್ಟಿನ್ಯಾಷನಲ್ ಕಂಪನಿಯಲ್ಲಿ ಕೆಲಸ ಮಾಡ್ತಾರೆ ಅವ್ರ ಲೈಫ್ ತುಂಬಾನೇ ನರಕ ಆಗ್ತಿದೆ. ಈ ಸ್ಟ್ರೆಸ್ ಎಂಬುದು ಅಷ್ಟು ಕಾಡ್ತಾ ಇದೆ, ಅದರಿಂದ ಆರೋಗ್ಯ ಸಮಸ್ಯೆಗಳು ಕಾಡ್ತಾ ಇದೆ. ಆದ್ರೆ ಏನು ಮಾಡುವಂತಿಲ್ಲ. ಇದು ಒಂಥರ ಏನು ಅಂತ ಹೇಳೋದು ಗೊತ್ತಾಗ್ತಾ ಇಲ್ಲ. ನಾವೊಂಥರ ಹೈಟೆಕ್ ಸ್ಲೇವ್ ಅಂತಾನೆ ಹೇಳ್ಬೋದು. ಮಲ್ಟಿನ್ಯಾಷನಲ್ ಕಂಪನಿಗಳು ಈ ಫೈನಾನ್ಷಿಯಲ್ ಕ್ರೈಸಿಸ್ ನೇಮ್ ಹೇಳ್ಬಿಟ್ಟು ಸುಲಭವಾಗಿ ಉದ್ಯೋಗಿಗಳನ್ನ ಮನೆಗೆ ಕಳಿಸ್ತಾ ಇದ್ದಾರೆ. ಒಂದು ಒಳ್ಳೆ ಪ್ಯಾಕೇಜ್ ಅಲ್ಲಿ ಇರುವವರು ಹೊರಗೆ ಬಂದು job ಹುಡುಕಿಕೊಳ್ಳಕ್ಕೆ ತುಂಬಾ ಕಷ್ಟ ಆಗ್ತಿದೆ. ಈಗ ಎಪ್ಪತ್ ಸಾವಿರ ಎಂಬತ್ ಸಾವಿರ ತಗೊಳ್ಳೋರಿಗೆ ಇಪ್ಪತ್ ಸಾವಿರ ಮೂವತ್ ಸಾವಿರದ ಜಾಬಿಗೆ ಹೋಗಿ ಕೆಲಸ ಮಾಡೋದು ಕಷ್ಟ ಆಗುತ್ತೆ. ಸರಿ, ಅನಿವಾರ್ಯ ಕಾರಣಗಳಿಂದ ಮಾಡೋಣ ಅಂದ್ರೆ ಅದಕ್ಕೆ ಕೂಡ ಈಗ ಅವಕಾಶ ಇಲ್ಲ. ಎಲ್ಲ ಬಹುತೇಕ ಕಂಪನಿಗಳಲ್ಲಿ ಹೈರಿಂಗ್ ಫ್ರೀಸ್ ಮಾಡ್ಲಾಗಿದೆ. ಅಂದ್ರೆ ಈಗ ಯಾರನ್ನ ರಿಕ್ರೂಟ್ ಮಾಡ್ತಾ ಇಲ್ಲ, ಇದ್ದವ್ರನ್ನ ತೆಗ್ದಾಕಿ ಈಗ ನಾಲ್ಕೈದು ಜನ ಕೆಲಸ ಮಾಡ್ತಿದ್ರೆ ಅದ್ರಲ್ಲಿ ಇಬ್ಬರನ್ನ ಮನೆಗೆ ಕಳಿಸಿ ಆ ಐದು ಜನ ಮಾಡುವ ಕೆಲಸವನ್ನು ಮೂರ ಜನರ ಮೇಲೆ ಆಗ್ತಾ ಇದೆ. ಆ ಮೂವರಿಗೆ ಈಗ ವರ್ಕ್ ಸ್ಟ್ರೆಸ್ ಎಂಬುದು ಜಾಸ್ತಿ ಆಗ್ತಾ ಇದೆ. ಕೆಲಸ ಮಾಡ್ಲೇಬೇಕಾದ ಅನಿವಾರ್ಯ, ಇಲ್ಲಾಂದ್ರೆ ಮನೆಗೆ ಹೋಗ್ಬೇಕು. ಈಗೇನು ಹನ್ನೆರಡು ಗಂಟೆ ಹತ್ತು ಗಂಟೆ ಕೆಲಸ ಎಲ್ಲ ಇಲ್ಲ, ಅದು ಹನ್ನೆರಡು ಗಂಟೆಗಿಂತಲೂ ಹೆಚ್ಚು ಕೆಲಸ ಮಾಡುವವರು ಈಗ ನಮ್ಮ ನಡುವೆ ತುಂಬಾ ಇದ್ದಾರೆ. ಈಗ ನಿಮ್ಮ ಮನೇಲಿ ಯಾರ್ದಾದ್ರು ಮಲ್ಟಿನ್ಯಾಷನಲ್ ಕಂಪನಿ ಕೆಲಸ ಮಾಡೋರು ಇದ್ರೆ ಅವ್ರು ನೋಡ್ಬೋದು, ರಾತ್ರಿ ಹತ್ತು ಗಂಟೆ ಆದ್ರೂ ಅವ್ರ ಕೆಲಸ ಮುಗ್ದಿರಲ್ಲ. ಎಷ್ಟು ಅವರೊಂದು ಟ್ವೆಲ್ ಪ್ಲಸ್ ಅವರ್ ಕೆಲಸ ಮಾಡ್ತಾ ಇದ್ರೆ ಮಾಡ್ಬೇಕಾದ ಅನಿವಾರ್ಯತೆ ಸೃಷ್ಟಿ ಆಗ್ತಾ ಇದೆ. ಆದ್ರೆ ಹೇಗೆ ಇದರಿಂದ ಸಮಸ್ಯೆಗಳು ಇನ್ನಷ್ಟು ಹೆಚ್ಚಾಗ್ತದೆ. ಈಗಂತೂ ಈ ಸ್ಟ್ರೆಸ್ ಇಂದ ಬರುವ ಆರೋಗ್ಯ ಸಮಸ್ಯೆ ಇದೆಯಲ್ಲ, ಅದು ತುಂಬಾನೇ ಈ ಸ್ಟ್ರೋಕ್ ಅದು ಇದು ತಳಿ ತುಂಬಾನೇ ಕಾಡ್ತಾ ಇದೆ. ಹಾಗಿರುವಾಗ ಒಂದಿಷ್ಟು ಜನರ ಕೆಲಸವನ್ನು ನಾವೇ ಮಾಡ್ಬೇಕಾದ ಪರಿಸ್ಥಿತಿ. ಇಲ್ಲ ಅಂದ್ರೆ job ಕಳ್ಸ್ಕೊಂಡ್ರೆ ಮುಂದೇನು ಎಂಬ ಭಯ, job ಇಂದ ಬಂದವರಿಗೆ job ಸಿಗದೆ ಬದುಕಿಯಾಗಿ ನಡೆಸೋದು ಎಂಬ ಒಂದು ಅತಂತ್ರ ಪರಿಸ್ಥಿತಿ. ಇವೆಲ್ಲ ನೋಡುವಾಗ ಅನ್ಸುತ್ತೆ, ಈ ದಿನಕೂಲಿ ಏನ್ ಮಾಡ್ತಿದಾರೋ, ಮತ್ತೆ ಈಗ ಸಾಧಾರಣ ನಾವೇನ್ ಹೇಳ್ತೀವಿ, ಇದು ಡ್ರೈವರ್ಗಳು ಈ ಟೆಕ್ನಿಷಿಯನ್ ಅವ್ರನ್ನೆಲ್ಲ ನೋಡುವಾಗ ಅವರ job ತುಂಬಾ ಸೆಕ್ಯೂರ್ ಅನ್ಸಕ್ ಸ್ಟಾರ್ಟ್ ಆಗುತ್ತೆ. ಈ ಬಿಲ್ಡಿಂಗ್ ಕಾಂಟ್ರಾಕ್ಟ್ ಅವರಿಗೆ ಕೆಲಸ ಇಲ್ಲ, ಅವರು ಹಾಗೆ ಆಗೋದು ತುಂಬಾ ಕಮ್ಮಿ. ಅವರ ಕೈಯಲ್ಲಿ ದುಡಿಯುವ ಸಾಮರ್ಥ್ಯ ಇದ್ರೆ ಅವ್ರಿಗೆ ಕೆಲಸ ಇದೆ. ಆದ್ರೆ ಈ ಮಲ್ಟಿನ್ಯಾಷನಲ್ ಕಂಪನಿಗಳಲ್ಲಿ ಹಾಗೆಲ್ಲ, ದುಡಿಯುವ ಸಾಮರ್ಥ್ಯವಿದ್ರು ಕೆಲಸದ ಅಪರ್ಚುನಿಟಿ ಎಲ್ಲಿದೆ? ಇದು ಒಂಥರ ಹೈಟೆಕ್ ಸ್ಲೇವ್ ತರ ಆಗ್ತಾ ಇದೆ. ಈಗ ಅಮೆರಿಕದಲ್ಲೇ ನೋಡಿ, ಅಲ್ಲಿ ಹೋಗಿ ಒಂದು ಒಳ್ಳೆ ಬದುಕು ಕಟ್ಕೊಳ್ತೀನಿ ಅಂತೇಳಿ ಹೋದವರು ಕಣ್ಣೀರಿಡ್ತಾ ಭಾರತಕ್ಕೆ ಬರ್ತಾ ಇದ್ದಾರೆ. ತುಂಬಾ ಕಡೆ ಈಗ ಏಷ್ಯನ್ನರ ವಿರುದ್ಧ ಕೂಡ ಪ್ರೊಟೆಕ್ಟ್ ಪ್ರೊಟೆಸ್ಟ್ ನಡೀತಾ ಇದೆ, ಇವರು ವಾಪಸ್ ಕಳಿಸ್ಬೇಕು ಅಂತ ಹೇಳ್ಬಿಟ್ಟು. ಈಗೆಲ್ಲ ಇರುವಾಗ ಈ ಒಂದು ಜಾಬ್ ಸೆಕ್ಯೂರಿಟಿ ಎಂಬುದು ತುಂಬಾ ದೂರ ಆಗ್ತಿದೆ. ನಾಳೆ ಒಂದು ಮನೆ ಮಾಡ್ಬೇಕು, ನಾನೊಂದು ಒಳ್ಳೆ ಲೈಫ್ ಸ್ಟೈಲ್ ಲೀಡ್ ಮಾಡ್ಬೇಕು ಅಂದ್ರೆ ಅದಕ್ಕೊಂದು ಇ ಎಂ ಐ ಕಟ್ಟೋದು ಹೇಗೆ? ಆ ರೀತಿ ಹಲವು ಪ್ರಶ್ನೆಗಳು ನಮ್ಮಲ್ಲಿ ಮೂಡ್ತಾನೆ ಹೋಗ್ತಾ ಇದೆ. ಇದಕ್ಕೆ ಸೊಲ್ಯೂಷನ್ ಏನು ಅಂತಾನು ಗೊತ್ತಾಗ್ತಾ ಇಲ್ಲ. ಈಗ ಟೂ ತೌಸಂಡ್ ಟ್ವೆಂಟಿ ಫೈವ್ ಒಂದಿಷ್ಟು ಬ್ಯಾಚ್, ಹೊಸ ಬ್ಯಾಚ್ ಬರ್ತಾರೆ ಓದಿ, ಆ ಬ್ಯಾಚ್ಗಳಿಗೆ ಜಾಬ್ ಕೊಡೋದು ಹೇಗೆ? ಇರುವವರೇ ಜಾಬ್ ಕಳ್ಕೊಂಡಿರುವಾಗ ಇನ್ನು ಹೊಸದಾಗಿ ಜಾಬ್ ಸೃಷ್ಟಿಸೋದು ಹೇಗೆ? ಇದು ಯಾಕೆ ಈ ರೀತಿ ಪರಿಸ್ಥಿತಿ ಆಗ್ತಿದೆ? ಇದಕ್ಕೆ ಕೊನೆ ಏನು? ಇದಕ್ಕೆ ಆಲ್ಟರ್ನೇಟಿವ್ ಏನು? ಎಲ್ಲದರ ಬಗ್ಗೆನೂ ನಾವು ಯೋಚಿಸ್ಬೇಕಾಗಿದೆ. ಈಗ ನಾವು ಒಂದ್ ಕಂಪನಿಯಲ್ಲಿ ಕೆಲಸ ಮಾಡುವಾಗ ನಾವು ನಮ್ಮ ಲೈಫ್ ಸ್ಟೈಲ್ ಅಲ್ಲಿ ಕೂಡ ತುಂಬಾ ಬದಲಾವಣೆ ಮಾಡಿಕೊಂಡ್ರೆ ಒಳ್ಳೇದು. ಸ್ವಲ್ಪ ಏನ್ ದುಡಿತೀವೋ ಅದಕ್ಕೊಂದು ಸ್ವಲ್ಪ ಇನ್ವೆಸ್ಟಿಂಗ್ ಪ್ಲಾನ್ ಅಂತ ಇದ್ರೆ ಅಷ್ಟು ಗೊತ್ತಾಗಲ್ಲ. ಈ ರೀತಿ ಜಾಬ್ ಬಿಟ್ಟಾಗ ಒನ್ ಇಯರ್ ಟೂ ಇಯರ್ ನಾವು ಸಸ್ಟೈನ್ ಆಗ್ಬೋದು. ಅಷ್ಟೊತ್ತಿಗೆ ನಮಗೊಂದು ಹೊಸ ಮಾರ್ಗ ಕಂಡುಕೊಳ್ಳಿಕ್ ಸಾಧ್ಯ ಆಗುತ್ತೆ. ಎಷ್ಟೋ ಜನರು ಒನ್ ಲ್ಯಾಕ್ ಎಬೋ ಸ್ಯಾಲ್ರಿ ತೆಗಿತಾ ಇರ್ತಾರೆ, ಆದ್ರೆ ಅವರು ಸ್ಟಿಲ್ ಕ್ರೆಡಿಟ್ ಕಾರ್ಡ್ ನ ಡಿಪೆಂಡ್ ಆಗಿರ್ತಾರೆ. ಆ ರೀತಿ ಲೈಫ್ ಸ್ಟೈಲ್ ರೂಢಿಸ್ಕೊಂಡ್ರೆ ಉಂಟಲ್ಲ, ಈ ರೀತಿ lay off ಆದ್ರೆ ತುಂಬಾನೇ ಕಷ್ಟ ಆಗುತ್ತೆ. ರಾಜಕಾರಣಿಗಳು ರಾಜಕೀಯ ಮಾಡೋದನ್ನು ಬಿಟ್ಟು ಈ ರೀತಿ ಒಂದು ಸೀರಿಯಸ್ ಸಮಸ್ಯೆಗಳ ಬಗ್ಗೆ ತುಂಬಾನೇ ಚಿಂತೆ ಮಾಡ್ಬೇಕಾಗಿದೆ. ಜಾಬ್ ಅಪರ್ಚುನಿಟಿ ಕ್ರಿಯೇಟ್ ಮಾಡೋದು ಹೇಗೆ? ಇಲ್ಲದಿದ್ರೆ ಮುಂದಿನ ಭವಿಷ್ಯ ತುಂಬಾ ಭಯಾನಕ ಆಗಿರತ್ತೆ. ಜಾಬ್ಗಳಿಲ್ಲ, ಓದಿದವರಿಗೆ ಜಾಬ್ಗಳಿಲ್ಲ. ಸೆಲ್ಫ್ ಉದ್ಯೋಗ ಎಷ್ಟ್ ಜನ ಮಾಡ್ತಾರೆ? ಒಂದು ಹತ್ತರಲ್ಲಿ ಹತ್ತು ಜನ ಓದಿ ಬಂದ್ರೆ ಅದ್ರಲ್ಲಿ ಇಬ್ರು ಸೆಲ್ಫ್ ಉದ್ಯೋಗ ಮಾಡ್ತಾರೆ, ಬಾಕಿ ಎಂಟು ಜನನು ಯಾವ್ದಾದ್ರು ಕಂಪನಿಗಳಲ್ಲಿ ಜಾಬ್ ಸಿಗುತ್ತಾ ಅಂತ ಹುಡುಕ್ತಾನೆ ಇರ್ತಾರೆ. ಸೊ ಈ ಜಾಬ್ ಸೃಷ್ಟಿ ಎಂಬುದು ನಮ್ಮ ನೆಲದಲ್ಲಿ ಆಗ್ಬೇಕಾಗಿದೆ. ನಾವೀಗ ಫಾರಿನ್ ಗಳಿಗೆಲ್ಲ ಹೋಗಿ ಅಲ್ಲಿಂದ ರಿಟರ್ನ್ ಬರಕ್ಕಿಂತ ನಮ್ಮ ನೆಲದಲ್ಲಿ ಜಾಬ್ ಸೃಷ್ಟಿ ಆಗ್ಬೇಕಾಗಿದೆ. ಅದ್ರತ್ತ ತೀವ್ರವಾಗಿ ಗಮನ ಹರಿಸ್ಬೇಕಾಗಿದೆ ಯಾರು? ನಮ್ಮ ಒಂದು ಆಡಳಿತ ಯಾರು ಮಾಡ್ತಿದ್ರೆ ಅದು ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ. ಇಲ್ಲದಿದ್ರೆ ಮುಂದೊಂದು ದಿನ ಜನರು ಯಾವ ರೀತಿ ಅದನ್ನ ಒಂದು, ಈಗ ನಾವು ನೇಪಾಳದಲ್ಲೆಲ್ಲ ನೋಡಿರ್ಬೋದು ಯಾವ ರೀತಿ ಒಂದು ಜಾಬ್ ಇಲ್ಲದ ಪರಿಸ್ಥಿತಿ ಅಲ್ಲಿಯ ಒಂದು ರಾಜ್ಯ ರಾಜಕೀಯ ಜೀವನದ ಚಿತ್ರಣವನ್ನೇ ಬದಲಾಯಿಸುತ್ತ. ಇಲ್ಲಿ ಕೂಡ ಅಷ್ಟೇ, ಈಗ ಜಾಬ್ ಕಳ್ಕೊಂಡ್ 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 ಜನರಿಗೆ ಫ್ರಸ್ಟ್ರೇಷನ್ ಮೂಡ್ ಬರ್ತಾ ಇದೆ. ಉದ್ಯೋಗ ಸೃಷ್ಟಿ ಉದ್ಯೋಗ ಸೃಷ್ಟಿಯ ಕಡೆ ತುಂಬಾನೇ ಗಮನ ಹರಿಸ್ಬೇಕಾಗಿದೆ. ಈಗ ಸರ್ಕಾರದ ಅನಿವಾರ್ಯತೆ ಆಗಿದೆ. ಸುಮ್ನೆ ರಾಜಕೀಯ ಮಾಡಿ ಓಟು ಗಿಟ್ಟಿಸಿ ಫ್ರೀ ಬಿಟ್ಟಿ ಅದು ಇದು ಅದರಲ್ಲೇ ನಾವು ತುಂಬಾ ಗಮನ ಕೊಡ್ತಾ ಇದ್ರೆ ನಾಳೆ ಒಂದು ನಾಳೆ ನಮ್ಮ ಎಲ್ಲರ ಭವಿಷ್ಯ ತುಂಬಾ ಭಯಾನಕ ಆಗೋದ್ರಲ್ಲಿ ನೋ ಡೌಟ್.